ಹಳ್ಳಿಯ ಸೊಬಗು, ಕಾಡಿನ ಬದುಕು, ಪ್ರಾಣಿಗಳ ರಕ್ಷಣೆ, ದಟ್ಟ ಕಾನನಕ್ಕೆ ಸಿಟಿ ಮಂದಿ ಎಂಟ್ರಿ, ದೈವದ ನೆರಳು.
ಯುದ್ಧದ ಬಂದ್ಬಿಟ್ಟಬೇಕಾ ನಿಂಗೆ?
ಅಬ್ಬಬ್ಬ, ಟ್ರೇಲರ್ ಹೇಳ್ತಾ ಇದೆ ಮೈನವಿರೇಳಿಸೋ ಕಥೆಯನ್ನ. ಇದು ತಿಮ್ಮನ ಮೊಟ್ಟೆಗಳ ಕಥಾಹಂದರ. ರಕ್ಷಿತ್ ತೀರ್ಥಹಳ್ಳಿಯವರ ಬರವಣಿಗೆ ಮತ್ತು ನಿರ್ದೇಶನದಲ್ಲಿ ಮೂಡಿಬಂದಿರುವ ತಿಮ್ಮನ ಮೊಟ್ಟೆಗಳು ಚಿತ್ರ ಇದೇ ಜೂನ್ ಇಪ್ಪತ್ತೇಳರಂದು ರಾಜ್ಯದಾದ್ಯಂತ ತೆರೆ ಕಾಣ್ತಾ ಇದೆ.
ಸಮರ ಗೈವನಾಯ್ ಹರಸುವೆನು ಜಯವಾಗ.
ಓಯ್, ಶುರು ಮಾಡ್ಕೊಂಡ್ಯಾ ಮತ್ತೆ?
ಶ್ರೀಕೃಷ್ಣ ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ಆದರ್ಶ್ ಅಯ್ಯಂಗಾರ್ ಚೊಚ್ಚಲ ನಿರ್ಮಾಣದ ಹಾಗೂ ರಕ್ಷಿತ್ ತೀರ್ಥಹಳ್ಳಿಯವರೇ ಬರೆದ ಕಾಡಿನ ನೆಂಟರು ಕಥಾ ಸಂಕಲನದಿಂದ ಆಯ್ದ ಒಂದು ಕಥೆಯೇ ತಿಮ್ಮನ ಮೊಟ್ಟೆಗಳು ಸಿನಿಮಾವಾಗಿದೆ. ಇತ್ತೀಚೆಗೆ ಅಮೆರಿಕಾದ ಡಾಲಸ್ನಲ್ಲಿ ಈ ಚಿತ್ರದ ಪ್ರೀಮಿಯರ್ ಶೋ ನಡೆದಿದ್ದು, ಅಲ್ಲಿನ ಜನರು ತಿಮ್ಮನ ಮೊಟ್ಟೆಗಳು ಚಿತ್ರ ನೋಡಿ ಫಿದಾ ಆಗಿದ್ರು.
ತುಂಬಾ ಚೆನ್ನಾಗಿದೆ. ಸೊ ನಮ್ಗೆ ಟೈಮ್ ಹೇಗೂ ಇತ್ತು ಅಂತ ಗೊತ್ತಾಗ್ಲಿಲ್ಲ. ವಂಡರ್ಫುಲಿ ಮೇಡ್. ಮ್ಯೂಸಿಕ್ ಇರ್ಬೋದು, ಡೈಲಾಗ್ಸ್ ಇರ್ಬೋದು, ಇವನ್ ಸಾಂಗ್ ಆದರ್ಶ ಸಿಂಗ್ ಮಾಡಿದಿರ್ಬೋದು, it was wonderful. So really enjoyed the movie.
ಇದೀಗ ಭಾರತದಲ್ಲೂ ಕೂಡ ನಮ್ಮ ಚಿತ್ರ ಯಶಸ್ವಿಯಾಗಲಿದೆ ಎಂಬ ಭರವಸೆ ಚಿತ್ರತಂಡದ್ದು. ಈಗಾಗಲೇ ಹಲವು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಗಳಲ್ಲೂ ತಿಮ್ಮನ ಮೊಟ್ಟೆಗಳು ಪ್ರದರ್ಶನಗೊಂಡು ಪ್ರಶಂಸೆ ಹಾಗೂ ಪ್ರಶಸ್ತಿ ಗಳಿಸಿದೆ. ಪ್ರಕೃತಿ ಮತ್ತು ಮನುಷ್ಯನ ನಡುವಿನ ಸೂಕ್ಷ್ಮ ಸಂವೇದನೆಗಳನ್ನೊಳಗೊಂಡ ಈ ಚಿತ್ರದ ಪ್ರಮುಖ ಪಾತ್ರವರ್ಗದಲ್ಲಿ ಕೇಶವ್ ಗುತ್ತಳಿಕೆ, ಸುಚೇಂದ್ರ ಪ್ರಸಾದ್, ಆಶಿಕಾ ಸೋಮಶೇಖರ್, ಶೃಂಗೇರಿ ರಾಮಣ್ಣ, ಪ್ರಗತಿ ಪ್ರಭು, ರಘು ರಾಮನಕೊಪ್ಪ, ಮಾಸ್ಟರ್ ಹರ್ಷ, ವಿನಯ್ ಕಣಿವೆ, ಪೃಥ್ವಿರಾಜ್ ಕೊಪ್ಪ, ಪ್ರಾಣೇಶ್ ಕೂಳೆಗದ್ದೆ ಮುಂತಾದವರಿದ್ದಾರೆ. ಪ್ರವೀಣ್ ಎಸ್ ಅವರ ಛಾಯಾಗ್ರಹಣ ಚಿತ್ರಕ್ಕಿದ್ದು, ಕೆಂಪರಾಜು ಬಿಎಸ್ ಅವರ ಸಂಕಲನ ಹಾಗೂ ಕೊಪ್ಪದ ಹೇಮಂತ್ ಜೋಯಿಶ್ ಅವರ ಸಂಗೀತ ಸಂಯೋಜನೆ ತಿಮ್ಮನ ಮೊಟ್ಟೆಗಳು ಚಿತ್ರದ ಮೇನ್ ಅಟ್ರಾಕ್ಷನ್. ಈ ವೀಕೆಂಡ್ನಲ್ಲಿ ಒಂದೊಳ್ಳೆ ಸಿನಿಮಾ ನಿಮ್ಮ ಮುಂದೆ ಬರಲಿದ್ದು, ಮಿಸ್ ಮಾಡದೆ ನೋಡಿ.